ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ಭಕ್ತರಿಗೆ ತೆರೆದುಕೊಳ್ಳಲು ಕ್ಷಣಗಣನೆ ಆರಂಭಗೊಂಡಿದೆ. ಶ್ರೀರಾಮ ಮಂದಿರವನ್ನು ಕಣ್ತುಂಬಿಕೊಳ್ಳಲು ಭಕ್ತಸಾಗರವೇ ತುದಿಗಾಲಲ್ಲಿ ನಿಂತಿದೆ. ಆದರೆ ಶ್ರೀರಾಮಚಂದ್ರನೇ ಸ್ವತಃ ಬಂದು ಪೂಜೆ ಸಲ್ಲಿಸಿದ ದೇವಾಲಯವೊಂದು ಕೇರಳ ರಾಜ್ಯದ ಕಣ್ಣೂರು ಜಿಲ್ಲೆಯ ತಳಿಪರಂಬ ಎಂಬಲ್ಲಿದೆ. ಕೇರಳಿಗರಿಗಿಂತ ಕರ್ನಾಟಕದ ಭಕ್ತರೇ ಹೆಚ್ಚಾಗಿ ಬರುವ ಈ ಕ್ಷೇತ್ರದಲ್ಲಿ ತ್ರಿಮೂರ್ತಿಗಳ ಸಾನ್ನಿಧ್ಯವಿದ್ದರೂ ಇಲ್ಲಿ ಮಹಾಶಿವ ರಾಜನಾಗಿ ಪೂಜಿಸಲ್ಪಡುತ್ತಿದ್ದಾನೆ. ಕೇರಳದ ಅತ್ಯಂತ ಪ್ರಾಚೀನ ದೇವಾಲಯಗಳಲ್ಲಿ ಕಣ್ಣೂರು ಜಿಲ್ಲೆಯ ತಳಿಪರಂಬದಲ್ಲಿರುವ ಶ್ರೀ ರಾಜರಾಜೇಶ್ವರ ದೇವಸ್ಥಾನವು ಒಂದು. ಶಿವನು ಇಲ್ಲಿ ರಾಜನಾಗಿ ಪೂಜಿಸಲ್ಪಡುತ್ತಿರುವ ಕಾರಣಕ್ಕಾಗಿ ಈ ಕ್ಷೇತ್ರವನ್ನು ರಾಜರಾಜೇಶ್ವರ ಕ್ಷೇತ್ರವೆಂದು ಕರೆಯಲಾಗುತ್ತಿದೆ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಇಲ್ಲಿ ಒಟ್ಟಾಗಿ ನೆಲೆ ನಿಂತಿದ್ದಾರೆ ಅನ್ನುವುದಕ್ಕೆ ಹಲವು ರೀತಿಯ ಐತಿಹ್ಯಗಳು ಇಲ್ಲಿ ಕಂಡುಬರುತ್ತಿದೆ. ಹಿಂದೆ ತಳಿಪರಂಬ ಪ್ರದೇಶವನ್ನ ಶತುಶಮ ಮಹಾರಾಜ ಆಳುತ್ತಿದ್ದನಂತೆ. ಆತ ರಾಜ ಮಾತ್ರವಲ್ಲದೆ ಓರ್ವ ಋಷಿಯಂತೆಯೂ ಇದ್ದು, ಒಂದು ಬಾರಿ ಶತ್ರು ರಾಜರು ಆತನ ರಾಜ್ಯದ ಮೇಲೆ ದಾಳಿ ಮಾಡಿ ಎಲ್ಲ ರಾಜ್ಯವನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದರಂತೆ. ಆ ಸಮಯದಲ್ಲಿ ಶತುಶಮ ಮಹಾರಾಜ ಹಿಮಾಲಯಕ್ಕೆ ತೆರಳಿ ದೇವರಿಗೆ ತಪಸ್ಸನ್ನ ಆಚರಿಸುತ್ತಾನೆ. ಶತುಶಮನ ತಪಸ್ಸಿಗೆ ಮೆಚ್ಚಿದ ಶಿವ ಆತನಿಗೆ ಹಾಗೂ ಆತನ ಜೊತೆಗೆ ಬಂದಿದ್ದ ಮುಜುಗುಂದ ಮತ್ತು ಮಂದಾತ ಎಂಬ ರಾಜರಿಗೂ ಮೂರು ಶಿವಲಿಂಗವನ್ನ ನೀಡುತ್ತಾರೆ. ಶಿವನು ನೀಡಿದ ಶಿವಲಿಂಗವನ್ನ ಮೂವರು ತಲಿಪರಂಬುವಿಗೆ ತರುತ್ತಾರೆ. ಮೊದಲಿಗೆ ಮುಜುಗುಂದ ಶಿವಲಿಂಗವನ್ನ ಪ್ರತಿಷ್ಠಾಪಿಸಲು ಅದನ್ನ ನೆಲದಲ್ಲಿ ಇಡುತ್ತಾನೆ. ಆದರೆ ಆ ಶಿವಲಿಂಗ ನೇರವಾಗಿ ಭೂಮಿಯ ಅಡಿಗೆ ಹೋಗುತ್ತದೆ. ಆದರೆ ಬಳಿಕ ಮಂದಾತ ಕೂಡ ಶಿವಲಿಂಗವನ್ನ ಪ್ರತಿಷ್ಠಾಪಿಸಲು ಪ್ರಯತ್ನಿಸಿದಾಗ ಆ ಶಿವಲಿಂಗವು ನೇರವಾಗಿ ಭೂಮಿಯ ಒಳಕ್ಕೆ ಸೇರುತ್ತದೆ. ಕೊನೆಗೆ ಶತುಶಮ ರಾಜನು ತನ್ನ ಬಳಿ ಇದ್ದ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲು ಸಿದ್ಧತೆ ನಡೆಸುತ್ತಿದ್ದ ಸಂದರ್ಭದಲ್ಲಿ ಅಗಸ್ತ್ಯ ಮಹರ್ಷಿಗಳು ಶತುಶಮನಲ್ಲಿಗೆ ಬರುತ್ತಾರೆ. ಶಿವಲಿಂಗವನ್ನು ಪ್ರತಿಷ್ಠಾಪಿಸುವ ಮೊದಲು ತುಪ್ಪದ ದೀಪವನ್ನು ಹಚ್ಚಿ ಹನ್ನೆರಡು ನಮಸ್ಕಾರವನ್ನ ಮಾಡುವಂತೆ ಶತುಶಮನಿಗೆ ಅಗಸ್ತ್ಯರು ಸೂಚಿಸುತ್ತಾರೆ. ಆ ಬಳಿಕ ಪ್ರತಿಷ್ಠಾಪಿಸಿದ ಶಿವಲಿಂಗ ಭೂಮಿಯ ಮೇಲೆ ಪ್ರತಿಷ್ಠಾಪಿತವಾಗುತ್ತದೆ.
ರಾಜರಾಜೇಶ್ವರ ದೇವಸ್ಥಾನ ಅಂದರೆ ಮುಂಚಿನ ಕಾಲ ಶತುಸೋಮ ರಾಜ ಅವರು ರಾಜ ಋಷಿ ಇಬ್ಬರು ಇದೆ. ಅವರು ಹಿಮಾಲಯದಲ್ಲಿ ಅವರ ರಾಜ್ಯ ಅವ್ರಿಗೆ ಅವರ ಕೈಯಿಂದ ಹೊಂಟೋಗ್ಬಿಟ್ಟಿದೆ. ಶತ್ರು ಶತ್ರು ರಾಜ್ಯ ಬಂದು ತಗೊಂಡೋಗಿದೆ. ಆಮೇಲೆ ಅವರು ಹಿಮಾಲಯದಲ್ಲಿ ಹೋಗಿ ಹೋಗಿ ತಪಸ್ಸು ಮಾಡಿ ದೇವರ ಪ್ರತಿಷ್ಠೆ ಆಗಿದೆ ಶಿವ. ಆವಾಗ ದೇವರು ಮೂರು ಅವರು ಒಂದು ಶಿವಲಿಂಗ ಕೊಟ್ಟಿದೆ. ಮೂರು ಜನ ಇದೆ ಅವರು ಋಷಿಗಳು, ಶತಸೋಮ, ಮುಜುಗುಂದ, ಬಾಂಧಾದ ಮಾಂಧಾದ ಮಾಂಧಾದವು ಮುಜು ಮುಜುಗುಂದ ಇಬ್ಬರು ಇಲ್ಲಿ ಪ್ರತಿಷ್ಠೆ ಮಾಡಿದೆ. ಅದು ಭೂಮಿಗೆ ಕೆಳಗಡೆ ಹೋಗಿದೆ. ಲಾಸ್ಟ್ನಲ್ಲಿ ಬರೆದಾವಾಗ ಶತಸೋಮ ಬರೆದಾವಾಗ ಅಗಸ್ತ್ಯ ಮಹರ್ಷಿ ತೋರ್ತದೆ. ಅಗಸ್ತ್ಯ ಮಹರ್ಷಿ ಹೇಳ್ತಾರೆ, ಅದು ತುಪ್ಪದ ದೀಪ ಹಾಕಿ ನಾವು ಹನ್ನೆರಡು ನಮಸ್ಕಾರ ಮಾಡಿದ್ರೆ ಆ ಶಿವಲಿಂಗ ಅಲ್ಲಿ ನಿಂತ್ಕೊಳ್ತದೆ, ಇಲ್ಲಾದರೆ ಭೂಮಿ ಕೆಳಗಡೆ ಹೋಗ್ತದೆ. ಹಾಗೆ ಶಿವ ತುಪ್ಪ ದೀಪ ಹಾಕಿಬಿಟ್ಟು ಹನ್ನೆರಡು ನಮಸ್ಕಾರ ಮಾಡಿದ ಆವಾಗ ಶಿವಲಿಂಗ ಅಲ್ಲಿ ಇದಾಗಿದೆ, ಸ್ಥಿರ ಆಗಿದೆ. ಆಮೇಲೆ ಅದಕ್ಕೆ ಅದು ಅದೇ ಇದ ರಾಜ, ಅವರ ರಾಜ ಆ ಸ್ವಭಾವದಲ್ಲಿ ಇಲ್ಲಿ ರಾಜರಾಜೇಶ್ವರ ದೇ ದೇವ ಆಗಿದೆ. ಅಂದರೆ ವಿಷ್ಣು, ಶಿವ, ಬ್ರಹ್ಮ ಈ ಮೂರು ತ್ರಿಮೂರ್ತಿ ಸಂಗಮ ಸ್ಥಾನ ಇದು.
ರಾಜನಂತೆ ಪೂಜಿಸಲ್ಪಡುವ ಶಿವನ ಈ ಕ್ಷೇತ್ರದಲ್ಲಿ ಅಂದಿನಿಂದ ಇಂದಿನವರೆಗೂ ತುಪ್ಪ ದೀಪದ ಹರಕೆ ಅತ್ಯಂತ ಶ್ರೇಷ್ಠ ಹರಕೆಯಾಗಿ ಮೂಡಿಬಂದಿದೆ. ಯಾವಾಗ ಈ ಕ್ಷೇತ್ರದಲ್ಲಿ ಶಿವಲಿಂಗಕ್ಕೆ ತುಪ್ಪದ ಅಭಿಷೇಕ ನಿಲ್ಲುತ್ತದೋ ಆ ಕ್ಷಣವೇ ಶಿವಲಿಂಗ ಭೂಮಿಯ ಒಳಕ್ಕೆ ಸೇರಿಕೊಳ್ಳುತ್ತದೆ ಎನ್ನುವ ನಂಬಿಕೆ ಇಲ್ಲಿದೆ. ಆ ಕಾರಣಕ್ಕಾಗಿಯೇ ಇಲ್ಲಿ ಚಿನ್ನದ ಚೆಂಬಿನ ತುಪ್ಪ ಸೇವೆ, ಬೆಳ್ಳಿ ಚೆಂಬಿನ ತುಪ್ಪ ಸೇವೆ ಹರಕೆಯ ರೂಪದಲ್ಲಿ ನಡೆಯುತ್ತದೆ. ತಮ್ಮ ಅಭಿಷ್ಟ ನೆರವೇರಿಸಲು ಭಕ್ತರು ಈ ಸೇವೆ ಮಾಡುವ ಹರಕೆ ಮಾಡಿಕೊಳ್ಳುತ್ತಾರೆ. ಅಭಿಷ್ಟ ನೆರವೇರಿಸಿದ ಬಳಿಕ ಕ್ಷೇತ್ರಕ್ಕೆ ಬಂದು ತಮ್ಮ ಹರಕೆ ಸೇವೆಯನ್ನು ನಡೆಸುತ್ತಾರೆ.
ನಂಬಿಕೆ ಇದು ಶಿವ ದೇವಸ್ಥಾನ. ಇಲ್ಲಿ ಶ್ರೀರಾಮಚಂದ್ರ ಬಂದು ಕೈ ಮುಗ್ದು ಹೋಗಿದ್ದಾರೆ. ಮತ್ತೆ ಇಲ್ಲಿ ಪ್ರಧಾನ ವಹಿವಾಟು ಅಂದ್ರೆ ಪೊನ್ನಂಗುಡ, ಮತ್ತೆ ನೆಯ್ಯಮೃತ ಇದೆ. ಆ, ಸ್ತ್ರೀಯರಿಗೆ ಏಳು ಗಂಟೆ ನಂತರ ರಾತ್ರಿ ಪ್ರವೇಶ, ಹಗಲು ಪ್ರವೇಶ ಇಲ್ಲ. ಆ, ಮತ್ತೆ ನಂಬಿಕೆ ನಮ್ಮ ಇಷ್ಟಾರ್ಥವೆಲ್ಲ ಇಲ್ಲಿ ಬಂದು ಪ್ರಾರ್ಥಿಸಿ ಹೋದ್ರೆ ಆಗ್ತದೆ.
ಏನ್ ನಂಬಿಕೆ ನಿಮಗೆ ಇಲ್ಲಿ ಬಂದ್ರೆ ಇಷ್ಟ ಆಯ್ತಾ?
ಮತ್ತೆ ಕೆಲವರು ನಮ್ಮ ಏನಾದ್ರೂ ಹರಕೆ ಹೊತ್ತು ಪೊನ್ನುಂಗುಡ ಇಡುವ ಅಂತ ಪ್ರಾರ್ಥಿಸ್ತಾರೆ. ಅವರ ಕಾರ್ಯ ಎಲ್ಲ ಸಾಧನೆ ಆದ್ಮೇಲೆ ಬಂದು ಇಲ್ಲಿ ಪೊನ್ನುಂಗುಡ ಇಟ್ಟು ಹೋಗ್ತಾರೆ ದೇವರಿಗೆ. ತುಂಬಾ ಎಲ್ಲಾ ಕಡೆಯಿಂದ ಬರ್ತಾರೆ, ಜಾಸ್ತಿ ಕರ್ನಾಟಕದಿಂದ ಬರ್ತಾರೆ ಇಲ್ಲಿ. ವಿಶೇಷ ದಿವಸದಲ್ಲಿ ಜಾಸ್ತಿ ಕರ್ನಾಟಕದವರು ಇಲ್ಲಿ ಜಾಸ್ತಿ ಬರ್ತಾರೆ. ಮತ್ತೆ ಇಲ್ಲಿ ಶಿವರಾತ್ರಿ ತು- ತುಂಬಾ ಪ್ರಾಧಾನ್ಯ.
ಸ್ವತಃ ಶ್ರೀರಾಮಚಂದ್ರ ತಳಿಪರಂಬಿನ ಈ ರಾಜರಾಜೇಶ್ವರ ದೇವಸ್ಥಾನಕ್ಕೆ ಬಂದು ಪೂಜೆ ನೆರವೇರಿಸಿದ್ದಾನೆ ಎನ್ನುವ ಐತಿಹ್ಯವೂ ಇಲ್ಲಿದೆ. ಕೇರಳಿಗರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕದ ಭಕ್ತಾದಿಗಳು ಇಲ್ಲಿಗೆ ಆಗಮಿಸಿ ಕೃತಾರ್ಥರಾಗುತ್ತಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಈ ಕ್ಷೇತ್ರಕ್ಕೆ ನಿರಂತರವಾಗಿ ಭೇಟಿ ನೀಡುತ್ತಿದ್ದು, ಅವರು ನೀಡಿದ ಆನೆಯು ಕ್ಷೇತ್ರದಲ್ಲಿದೆ.